ಕರುಣದಿಂದಲಿ ಕಾಯೋ ವಿನಾಯಕ. ಶರಣು ಶರಣಪ್ಪ ಗುರುವೇ ಗಣನಾಯಕ, ನಮ್ಮ ಕರುಣದಿಂದಲಿ ಕಾಯೋ ವಿನಾಯಕ. ಶರಣು ಶರಣಪ್ಪ ಗುರುವೇ ಗಣನಾಯಕ, ನಮ್ಮ ಕರುಣದಿಂದಲಿ ಕಾಯೋ ವಿನಾಯಕ, ನಮ್ಮ ಕರುಣದಿಂದಲಿ ಕಾಯೋ ವಿನಾಯಕ. ಈ ಹಾಡನ್ನು ಹಾಡ್ತಾ ಹಾಡ್ತಾ ಮುಮ್ಮೇಳದಲ್ಲಿ ಹಾಡ್ತಾ ಇರ್ತಾನೆ ಗಾಯಕ, ಹಿಮ್ಮೇಳದಲ್ಲಿ ಮತ್ತೆ ಸಾಕಿಯನ್ನ ಶುರು ಮಾಡ್ತಾನೆ. ಯಾಕೆಂದ್ರೆ ಗಣಪನ್ನ ಸಂಪೂರ್ಣವಾಗಿ ವರ್ಣಿಸ್ಬೇಕು ಅಂತ ಹೇಳಿ. ಎತ್ತಬಾರದ ಹೊಟ್ಟೆ ಸುತ್ತ ಸರಪನ ಕಟ್ಟು, ಗಣನಾಯಕನೇ ನಿನಗೆ ವಂದನೆಯೋ ದೇವಾ ದೇವಾ. ಶಂಕರ. ಈ ಹಾಡನ್ನ ಸುಮಾರು ಹದಿನೈದು ನಿಮಿಷಗಳ ಕಾಲ ನಮ್ಮ ಜನಪದರು ಮಹಾಕಾವ್ಯವನ್ನ ಹಾಡುವ ಮುನ್ನ ಹಾಡಿ ತೋರಿಸ್ತಾರೆ. ನಮ್ಮ ಈರುಳ್ಳಿಗೆ ಹೆಣ್ಣುಮಕ್ಕಳು ಜೇನು ಹುಳುಗಳನ್ನ ಕರೆಯೋ ವಿಧಾನ. ನಾವು ಪರಿಸರದ ಬಗ್ಗೆ ಇವತ್ತು ಭಾಷಣ ಮಾಡ್ತೀವಿ, ಜೂನ್ ತಿಂಗಳಲ್ಲಿ ಒಂದು ಗಿಡ ನೆಡ್ತೀವಿ, ಗಿಡ ನೆಟ್ಟ ಮೇಲೆ ಆ ಕಡೆ ತಿರುಗಿ ಕೂಡ ನೋಡೋದಿಲ್ಲ ನಾವು. ಯಾಕೆಂದ್ರೆ ನಮ್ದು ಒಣ ಮಹೋತ್ಸವ, ವನ ಮಹೋತ್ಸವ ನಾವು ಮಾಡಲ್ಲ, ಒಣ ಮಹೋತ್ಸವ. ಗಿಡ ನೆಡ್ತೀವಿ, ಅದು ಒಣಗ್ಲಿಕ್ಕೆ ಬಿಡ್ತೀವಿ, ಹಾಗಾಗಿ ಅದು ಒಣ ಮಹೋತ್ಸವ ಆಗಿರುತ್ತೆ. ಆದ್ರೆ ಸಾವಿರಾರು ವರ್ಷಗಳ ಹಿಂದೆನೆ ಪರಿಸರದ ಕಾಳಜಿ ಹೇಗಿತ್ತು ಅಂತೇಳಿ ನಮ್ಮ ಇರುಳಿಗರ ಹೆಣ್ಣು ಮಕ್ಕಳು ಹೇಳ್ತಾರೆ. ಸುಮಾರು ಅರವತ್ತೆರಡು ಹೂವುಗಳ ಮೇಲೆ ಹಾರಿ ಬರುವ ದುಂಬಿಗಳನ್ನ ತಮ್ಮ ಊರ ಕರೀತಾರೆ. ಆ ದುಂಬಿಗಳು ಜೇನು ಹುಳುಗಳು. ನನಗೂ ಮೊದಲು ಮೊದಲು ಕೇಳಿದಾಗ ಏನ್ ಹೇಳ್ತಾ ಇದ್ದಾರೆ ಇವರು ಅನ್ನುವಂಥ ಕುತೂಹಲ ಇತ್ತು. ಆಮೇಲೆ ಕೇಳಿದ್ವಿ, ಇಲ್ಲ ಸ್ವಾಮಿ, ಈ ಭಾಗದಲ್ಲಿ ತುಂಬಾ ಮರಗಳಿದ್ದು, ಇಲ್ಲಿಂದ ಮರಗಳೆಲ್ಲ ಕತ್ತರ್ಸ್ ಕತ್ತರಿಸಾಕ್ಬಿಟ್ರು, ಕಳ್ಳನಾಟ ಅಂತೇಳಿ ಮಾಡಿದ್ರು. ಬೇರೆ ಬೇರೆಯವರೆಲ್ಲ ಬಂದು, ಊರ್ನವರೆಲ್ಲ ಬಂದ್ರು, ಮರಗಳನ್ನ ಕಟ್ಕೊಂಡು ಹೋದ್ರು. ಹೂಗಳಿರ್ತಿದ್ದೋ, ಜೇನು ಹುಳುಗಳಿರ್ತಿದ್ದೋ, ನಮ್ಮ ಆಹಾರದ ಮುಖ್ಯ ವಸ್ತು ಜೇನನ್ನ ಸಂಗ್ರಹಿಸಿಕೊಡ್ತಿದ್ದೋ ಅದಿಲ್ಲ, ಅದಕ್ಕೆ ಈ ಹಾಡನ್ನು ಕಟ್ಟಿದ್ದೀವಿ ಅಂತೇಳಿ. ಬಗೆಯೋಲು ಕೋಗಿ ಬಗೆಯೋಲು ಕೋಗಿ ಬಗಟ ಬಾಯೆಣ್ಣೆ ಜೇನೆ, ಬಗೆಯೋಲು ಕೋಗಿ ಬಗೆಯೋಲು ಕೋಗಿ ಬಗಟ ಬಾಯೆಣ್ಣೆ ಜೇನೆ, ಹಳ್ಳಳ್ಳ ತಿಪ್ಪ ಸೋಲಟ್ಟಿ ಬರುವಾಗ ಬಾರಮ್ಮ ನಮ್ಮ ನಾಡಿನ ಜೇನೆ, ಹೋಗುವ ನಮ್ಮ ದೇಶಕ್ಕೆ, ನಮ್ಮ ನಾಡಿನ ಜೇನೆ, ಹೋಗುವ ನಮ್ಮ ದೇಶಕ್ಕೆ. ಕರೆಯೋಲು ಪಾಗೆ ಕರೆಯೋಲು ಪಾಗೆ ಕಾರಟಾಯ ಕೆಣ್ಣೆ ಜೇನೆ, ಕಾರೆ ಹುನ್ಮೇಲೆ ಹಾರಾಡಿ ಬರುವಾಗ ಬಾರಮ್ಮ ನಮ್ಮ ನಾಡಿನ ಜೇನೆ, ಹೋಗುವ ನಮ್ಮ ದೇಶಕ್ಕೆ, ನಮ್ಮ ನಾಡಿನ ಜೇನೆ, ಹೋಗುವ ನಮ್ಮ ದೇಶಕ್ಕೆ.
ರಾಗಗಳು ಎಲ್ಲಿಂದ ಬಂತು ಅಂತ ಎಲ್ಲವೂ ಇವತ್ತು ನಾವು ಹಾಡ್ತಾ ಇದೀವಲ್ಲ ರಾಗಗಳು, ಆ ರಾಗಗಳನ್ನೆಲ್ಲ ಕೂಡ ಜನಪದರು ಕೊಟ್ಟಿದ್ದಾರೆ. ಅದು ಯಾವ್ಯಾವ ರಾಗದಲ್ಲಿದ್ದು ಅಂತ ಬೇಕಾದ್ರೆ ನಿಂತ್ರೆ ಶಿಷ್ಟರು ಏನು ಹಾಡ್ತಾರೆ ಆ ಹಾಡುಗಳಲ್ಲಿರುವಂತ ರಾಗದ ಧಾಟಿಗಳು ಎಲ್ಲೆಲ್ಲಿದ್ದಾವೆ ಅಂತೇಳಿ ಸೂಕ್ಷ್ಮವಾಗಿ ನಾವು ಗಮನಿಸೋಕೆ ಸಾಧ್ಯ ಇದೆ. ಇಂಥ ಜಾನಪದ ವಿಶ್ವ ಜಾನಪದ, ಜಗತ್ತಿನ ಜಾನಪದ, ಅದರಲ್ಲಿ ಕನ್ನಡದ ಜಾನಪದಕ್ಕೆ ವಿಶಿಷ್ಟವಾದ ಸ್ಥಾನ ಇದೆ. ನಮ್ಮ ಹಳ್ಳಿ ಹೆಣ್ಮಕ್ಳು ಸೋಬಾನೆ ಗೀತೆಗಳನ್ನ ಹಾಡ್ತಾರೆ. ಈಗಾಗಲೇ ಶರೀಫ್ ಹಾಡಿದ್ರು. ನಮ್ಮೂರ್ ಕಡೆ ಹಾಡೋ ಗೀತೆಯ ಕೆಲವು ತುಣುಕುಗಳನ್ನ ನಾನು ಹೇಳ್ತೀನಿ. ಸಾಲು ಮರದಲ್ಲಿ ಸಾಗಿದ ಗಿಳಿರಾಯ ನಾರೇ ರಾಮುಸುಕು ನೇನುದಾವು ಸೋಬಾನವೇ, ನಾರೇ ರಾಮುಸುಕೋ ನೆನೆದ ನಂಬಿಗಾರೆ ಊರಿಗಣ್ಣಯ್ಯ ಬರುತ್ತಾನೆ ಸೋಬಾನವೇ, ನಾರೇ ರಾಮುಸುಕೋ ನೆನೆದ ನಂಬಿಗಾರೆ ವಾಲೆ ಬೆಳಕಲ್ಲಿ ಬರುವರೆ ಸೋಬಾನವೇ, ವಾಲೆ ಬೆಳಕಲ್ಲಿ ನಾವೆಲ್ಲೂ ಬರುವವು ನಾಗಾಳು ನೀನ ಬಡವರು ಸೋಬಾನವೇ. ನಾಗಳ ಹೊನ್ನಿನ ಬಡವರಂತೆ. ನಾಗಳ ಅಂತ ಅಂದ್ರೆ ನಲವತ್ತು ಸೇರು ಹೊನ್ನಿನ ಬಡವರಂತವ್ರು. ಸೊ ಈ ತರದ ಗೀತೆಗಳಂದ್ರೆ ಗಂಡು ಹೆಣ್ಣನ್ನು ಜರಿಯುವಂಥದ್ದು, ಹೆಣ್ಣು ಗಂಡನ್ನು ಜರಿಯುವಂಥದ್ದು, ಕಣಕಾಲು ಬಿಟ್ಕೊಂಡು ತಣಕ ಪಣಕ ಅಂತ ಓಡಾಡ್ತಾರೆ, ಕಿವಿಗೆ ಬೆಳ್ಳುಳ್ಳಿ ಕಟ್ಕೊಳ್ತಾನೆ, ಕಾಲ್ಗೆ ಇನ್ನೇನೋ ಕಟ್ಕೊಳ್ತಾನೆ, ಈ ತರದ ಜರಿಯುವ ಪದಗಳನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಇದೆ. ಇನ್ನು ಗರ್ತಿಯ ಹಾಡು, ಅಲಸಂಗಿ ಗೆಳೆಯರು ಸಂಗ್ರಹ ಮಾಡಿಕೊಟ್ಟಂತ ಗೆಳ ಗರ್ತಿಯ ಹಾಡನ್ನ ಹಾಡುಗಳ ಧಾಟಿಗಳನ್ನ ನಮ್ಮ ಜನಪದರು ಅಂದ್ರೆ ಇರುಳಿಗರಲ್ಲಿ ಹಾಡುವಂತ ವಿಧಾನ ಒಂದಿದೆ. ನನಗೆ ಆ ಧಾಟಿ ಕೇಳಿ ಬಹಳ ಆಶ್ಚರ್ಯ ಆಯ್ತು. ಅರುದ್ಧ ಮಂಡೆಯ ಮರುದ್ಧ ಸೆಳೆಗಂಟು ಆ ಮಂಡೆ ಮಾಸಿ ಇರಲಾರೆ, ಆ ಮಂಡೆ ಮಾಸಿ ಇರಲಾರೆ ಅಪ್ಪಯ್ಯ ಗಣಗಿತ್ತಿ ಬೇಕು ಮನೆಯೊಳಗೆ. ಏನಿದ್ರ ಅರ್ಥ ಅಂತ ಕೇಳಿದೆ ನಾನು. ಏನಿಲ್ಲ ಸ್ವಾಮಿ, ಮದುವೆ ಮಾಡ್ಕೊಡ್ತಿದ್ರು. ನಮ್ಮ ಅಪ್ಪ ಕೇಳ್ದ, ನಿನಗೇನು ಬೇಕವ್ವ ಅಂತ ಹೇಳಿ. ಅಪ್ಪ ನನಗೇನು ಬೇಡ ಕಣೋ, ಎಲ್ಲ ಕೊಟ್ಟಿದ್ದಿ ಭಾಗ್ಯ, ಈ ಹಾಳಾದ ಕೂದಲು ಮೂರು ಮಾರುದ್ದ ಇದೆ, ಈ ಕೂದಲನ್ನ ಸರಿ ಮಾಡಕ್ಕೆ ಒಂದು ಆಳ್ನ ನನ್ನ ಕೈಲಿ ನನ್ನ ಜೊತೆ ಕಳಿಸ್ಕೊಡು ಅಂತ ಹೇಳಿ ಕೇಳ್ಕಂಡೆ ಅಂತ ಹೇಳಿ. ಆರುದ್ದ ಮಂಡೆಯ ಮಾರುದ್ದ ಸೆಳೆಗಂಟು, ಆ ಮಂಡೆ ಮಾಸಿ ಇರಲಾರೆ, ಅದು ಗಲೀಜಾದ್ರೆ ನಂಗೆ ನೋಡಕ್ಕಾಗಲ್ಲ, ಅದನ್ನ ಕ್ಲೀನ್ ಮಾಡಕ್ಕೆ ಗಾಣಗಿತ್ತಿನೊಬ್ಬಳನ್ನ ಕಳಿಸ್ಕೊಡು ಅಂತ ಹೇಳಿ ಅಪ್ಪನ ಕೇಳ್ಕೊಂಡೆ ಅಂತ ಹೇಳಿ. ಸರಿ, ಮದುವೆ ಮಾಡಿ ಕಳಿಸ್ತಾನೆ. ಕಳಿಸಿದ ಮೇಲೆ ಅವಳು ಹೇಗಿದ್ದಾಳೆ ಅಂತ ಹೇಳಿ ತಾಯಿ ಕೇಳ್ತಾಳೆ. ತಾಯಿ ಕೇಳಿದಾಗ ಒಬ್ಬ ಬಳೆಶೆಟ್ಟಿ ಹೇಳ್ತಾನೆ, ಅರುದ್ಧ ಮಂಡೆಯ ಮಾರುದ್ದ ಸೆಳೆಗಂಟು.
ಅರುದ್ಧ ಮಂಡೆಯ ಮರುದ ಸೆಳೆಗಂಟು ಆ ಮಂಡೆ ಮಾಸಿ ಇರಲಾರೆ. ಈ ಹಾಡನ್ನ ಹೇಳದಂತ ಹೆಣ್ಮಗಳನ್ನ ಅವನು ನೋಡ್ತಾನೆ. ನೋಡಿ, ಗಂಡನ ಮನೆಯಲ್ಲಿದ್ದ ಕಂಡೀರೆ ಬಾಲೆಯ. ಕೇಳ್ತಾಳೆ ತಾಯಿ, ನನ್ನ ಮಗಳನ್ನ ಗಂಡನ ಮನೆ ಕಳಿಸಿದ್ದೀನಿ, ಆ ಬಾಲೆ ನೋಡ್ದ್ಯಾ ಅಂತ. ನೋಡ್ದೆ ಕಣವ, ಮಂಡೆ ಮಾರುದ ಸೆಳೆಗಂಟು, ಮಂಡೆ ಮಾರುದ ಸೆಳೆಗಂಟು ಹೊಯ್ಕೊಂಡು ಗಿಂಡೀಲಿ ಹಾಲ ಕರೆವ ಬಳ. ನಿನ್ನ ಮಗಳು ಏನ್ ಮಾಡ್ತಾ ಇದ್ದಾಳೆ ಗೊತ್ತೇನವ? ಆ ಗಂಟನ್ನ ಕಟ್ಕೊಂಡು ಎಣಗಂಟನ್ನ ಹಾಕೊಂಡು ಗಿಂಡಿಲಿ ಹಾಲು ಕರೀತಾ ಇರೋದನ್ನ ನಾನ್ ನೋಡ್ಕೊಂಡು ಬಂದೆ ಅಂತ ಹೇಳಿ ತಾಯಿಗೆ ಬಳಸೆಟ್ಟಿ ವರದಿಯನ್ನ ಒಪ್ಪಿಸ್ತಾನೆ. ಈ ತರದ ಗೀತೆಗಳು ನೂರಾರು ಗೀತೆಗಳನ್ನ ನಾವು ಕಾಣ್ಲಿಕ್ಕೆ ಸಾಧ್ಯ ಇದೆ ನಮ್ಮ ಭಾಗದಲ್ಲಿ. ಈ ಎರಡು ಗೀತೆಗಳ ತುಣುಕುಗಳನ್ನ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ, ಇನ್ನೇನು ಊಟದ ಸಮಯ ಕೂಡ ಆಗ್ತಾ ಇದೆ, ಮತ್ತೆ ಮಾನ್ಯ ಕುಲಪತಿಗಳು ಕೂಡ ಮಾತಾಡಬೇಕಾಗಿದೆ. ನಿಮ್ಮ ಸಮಯವನ್ನು ಹೆಚ್ಚು ತಗೊಳ್ಳೋದಿಲ್ಲ ನಾನು. ನನಗೆ ಪ್ರಿಯವಾದಂಥ ಮಲೆಯ ಮಹದೇಶ್ವರ ಮಹಾಕಾವ್ಯದಲ್ಲಿ ಬರುವಂಥ ಎರಡು ಗೀತೆಗಳ ತುಣುಕುಗಳನ್ನು ಹೇಳಿ ಬಹುಶಃ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಮ್ಮಲ್ಲಿ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಮಲೆಯ ಮಹದೇಶ್ವರ, ಹಾಗೇನೆ ದರಿಗೆ ದೊಡ್ಡವರು ಅಥವಾ ಮಂಟೇಸ್ವಾಮಿ ಬಹಳ ಹೆಸರುವಾಸಿ ದೇವರುಗಳು. ಈಗಾಗಲೇ ಸಣ್ಣಯ್ಯನವರು ಒಂದು ಗೀತೆಯನ್ನ ಹಾಡಿದ್ರು. ಹಾಡುವಾಗ ಸಣ್ಣಯ್ಯನವರೇ, ಜನಪದ ಗೀತೆಗಳನ್ನ ನೀವು ಜನಪದ ವಿಶ್ವವಿದ್ಯಾಲಯದವರು, ಜನಪದರು ಜನಪದದಲ್ಲೇ ಆಡುವ ಪ್ರಯತ್ನವನ್ನ ಮಾಡಬೇಕು ದಯಮಾಡಿ. ಇದು ನನ್ನ ಹಂಬಲ್ ರಿಕ್ವೆಸ್ಟ್. ಆ ಮಲೆ ಮಹದೇಶ್ವರ ಮಹಾಕಾವ್ಯದಲ್ಲಿ ಮಲೆ ಮಹದೇಶ್ವರನ ಹುಲಿ ಏರಿಸ್ತಾರೆ. ಹೇಗೆ ಹುಲಿಯ ಮೇಲೆ ಸಂಚಾರ ಮಾಡ್ತಾರೆ ಅನ್ನೋದನ್ನ ಹೇಳ್ತಾರೆ. ತಾಳು ಬೆಟ್ಟದ ಮ್ಯಾಲೆ ತಾರಾಡುವವನ್ಯಾರೋ, ತಾಳು ಬೆಟ್ಟದ ಮ್ಯಾಲೆ ತಾರಾಡುವವನ್ಯಾರೋ, ಹುಚ್ಚು ಮದೇವ ಹುಲಿಯೇರಿ ಗಿರಿಗೋಗಿ ವನ ಸೇರಿದ, ಗಿರಿಗೋಗಿ ವನ ಸೇರಿದ, ಮಾದೇವ ಹುಲಿ ಹಿಡಿದು ಮುದ್ದಾಡಿದ, ಮಾದೇವ ಹುಲಿ ಹಿಡಿದು ಮುದ್ದಾಡಿದ. ಹಾಲು ಹಳ್ಳವ ಮಾಡಿ ಬೆಣ್ಣೆ ಬೆಟ್ಟವ ಮಾಡಿ, ಹಾಲು ಹಳ್ಳವ ಮಾಡಿ ಬೆಣ್ಣೆ ಬೆಟ್ಟವ ಮಾಡಿ, ನಡುರಾಜ್ಯದಲ್ಲಿ ನೆಲೆಯಾಗಿ ಗಿರಿಗೋಗಿ ವನ ಸೇರಿದ, ಗಿರಿಗೋಗಿ ವನ ಸೇರಿದ, ಮಾದೇವ ಹುಲಿ ಹಿಡಿದು ಮುದ್ದಾಡಿದ, ಮಾದೇವ ಹುಲಿ ಹಿಡಿದು ಮುದ್ದಾಡಿದ. ದಾಸವಾಳದ ಹೂವು ಕಾಸಿಗೆ ಹದಿನೈದು, ದಾಸವಾಳದ ಹೂವು ಕಾಸಿಗೆ ಹದಿನೈದು, ದಾಸರಿಗೈದು ನಿಮಗೈದು ಗಿರಿಗೋಗಿ ವನ ಸೇರಿದ, ಗಿರಿಗೋಗಿ ವನ ಸೇರಿದ ಮಾದೇವ ಹುಲಿ ಹಿಡಿದು ಮುದ್ದಾಡಿದ, ಮಾದೇವ ಹುಲಿ ಹಿಡಿದು ಮುದ್ದಾಡಿದ, ಮಾದೇವ ಹುಲಿ ಹಿಡಿದು ಮುದ್ದಾಡಿದ. ಅಲ್ಲಿ ಇನ್ನೇನ್ ಸಿಗ್ಬೇಕು ಮಾದೇವನಿಗೆ? ಗಿರಿ ಮೇಲೆ ಬರೀ ಹುಲಿನೇ ಸಿಗಬೇಕು. ಆ ಹುಲಿಯನ್ನು ಹಿಡಿದು ಮುದ್ದಾಡ್ದ ಅನ್ನುವ ರೀತಿ ಒಳಗೆ ಜನಪದರು ಗೀತೆಗಳನ್ನ ಕಟ್ಟಿ ಹಾಡ್ತಾರೆ. ಇನ್ನು ಒಂದು ಗೀತೆ ನನಗೆ ಇಷ್ಟವಾದ ಗೀತೆ, ನಮ್ಮೂರ ಅಣಕಡಬೂರು ಕಾರ್ಯ ಕನಕಪುರ ತಾಲೂಕಿನಲ್ಲಿ ಅಣಕಡಬೂರು ಅಂತ ಒಂದು ಹಳ್ಳಿ ಇದೆ. ಆ ಹಳ್ಳಿನಲ್ಲಿ ಒಂಬತ್ತು ಕಥನ ಕಾವ್ಯಗಳನ್ನು ಒಂಬತ್ತು ರಾತ್ರಿ ನಿರಂತರವಾಗಿ ಆರು ಆರು ಗಂಟೆಗಳ ಕಾಲ ಹಾಡ್ತಾನೆ ಸರ್. ಅವನು ಹಾಡಿದಂಥ ಐವತ್ನಾಲ್ಕು ಗಂಟೆಗಳ ಸಂಗ್ರಹ ನನ್ನ ಹತ್ರ ಇದೆ. ನಾನು ಇರುಳಿಗರ ಅಧ್ಯಯನ ಮಾಡ್ಲಿಕ್ಕೆ ಹೋದಾಗ ಆತ ಇರುಳಿಗ ಕಮ್ಯುನಿಟಿಯವನು. ಅವನು ಹಾಡಿರುವಂಥ ಗೀತೆಗಳನ್ನು ಇಟ್ಕೊಂಡು ನನ್ನ ಜೀವನ ಪರ್ಯಂತ ಅಧ್ಯಯನ ಮಾಡಲಿಕ್ಕೆ ಅವಕಾಶ ಇರುವಂಥ ಸಾಹಿತ್ಯ ಭಂಡಾರ ಜನಪದ ಸಾಹಿತ್ಯದಲ್ಲಿದೆ. ನೀವು ಶಿಷ್ಟ ಪದದಲ್ಲಿ ಏನನ್ನ ಕಾಣ್ತೀವೋ ಅದಕ್ಕಿಂತ ಹೆಚ್ಚು ಅದಕ್ಕೆಲ್ಲದಕ್ಕೂ ಮೂಲ ಆಕಾರಗಳನ್ನು ಕೊಟ್ಟದ್ದು ಜನಪದ ಅನ್ನುವ ಮಾತನ್ನ ಹೇಳ್ತಾ ಕೊನೆಯ ನನಗೆ ಪ್ರಿಯವಾದ ಒಂದು ಗೀತೆ. ಮಾದೇವನ ಕೊಂಡ ಬಾರಿ ಉತ್ತಂಡ ಅಡವಿಲ್ ಮಾದೇವ ನೆಲೆಗೊಂಡ, ಅಡವಿಲ್ ಮಾದೇವ ನೆಲೆಗೊಂಡ, ಅಡವಿಲ್ ಮಾದೇವ ನೆಲೆಗೊಂಡ ತಾ ನೋಡಿ, ಅಡವಿಲ್ ಮಾದೇವ ನೆಲೆಗೊಂಡ ತಾ ನೋಡಿ, ಆಕಾಶ ಗಂಟೆ ಧಣಿರಂದು ಹಾಡಿರಿ ರಾಗಗಳ ನುಡಿಸಿರಿ ತಾಳಗಳ, ಹಚ್ಚೇರಿ ದೀಪಗಳ ಹಾಕಿರಿ ಧೂಪಗಳ, ಹಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ. ಕಲ್ಲು ಕಲ್ಲಿನ ಮೇಲೆ ಕಲ್ಲುಲಿಯ ಕಾರಕೊಂಡು ಬಂದಿಯ ತೋಳ ಬಿಗಿ ಮಾಡಿ, ಬಂದಿಯ ತೋಳ ಬಿಗಿ ಮಾಡಿ, ಬಂದಿಯ ತೋಳ ಬಿಗಿ ಮಾಡಿ ಮಹಾದೇವ, ಬಂದಿಯ ತೋಳ ಬಿಗಿ ಮಾಡಿ ಮಹಾದೇವ, ಗಂಡಲಿಯ ಮ್ಯಾಲೆ ಮೆರುದಾರು ಹಾಡಿರಿ ರಾಗಗಳ ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ, ಹಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ. ಮಲ್ಲೆ ಹೂವಿನ ಮಂಚ ಮರುಗಾದ ಮೇಲದು ಪೂ, ತಾವರೆ ಹೂವು ತಲೆದಿಂಬು, ತಾವರೆ ಹೂವು ತಲೆದಿಂಬು, ತಾವರೆ ಹೂವು ತಲೆದಿಂಬು ಮಾದೇವ್ಗೆ, ತಾವರೆ ಹೂವು ತಲೆದಿಂಬು ಮಾದೇವ್ಗೆ, ಅಲ್ಲೊಂದು ಗಳಿಗೆ ಸುಖ ನಿದ್ರೆ ಹಾಡಿರಿ ರಾಗಗಳ ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ, ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ, ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ. ನಮಸ್ಕಾರ.